ಖೂಬಾನೇ ಬರ್ತಾರೆ ಸರ್ ಈ ವರ್ಷ ಕೂಡ.
ಸಾಗರ್ ಖಂಡ್ರೆ ಅವರೇ ಬೇಕು. ಖಂಡ್ರೆ ಸಾಹೇಬರು ಬಹಳ ಕೆಲಸ ಮಾಡ್ಯಾರ ಕಾಂಗ್ರೆಸ್ಗಾಗಿ, ಅದ್ರ ಕಡೆಯಿಂದ ಅವರೇ ಬೇಕು.
ಇಲ್ಲ, ನಾವು ಮೋದಿ.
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 ಕಾಂಗ್ರೆಸ್ಗೆ ನಾವು ಸಾಯಸ್ತಕ್ಕ ಮತ್ತೆ ಒಂದಿನ ಇಲ್ಲ.
ಕಾಂಗ್ರೆಸ್ ನಮಗೆ ಸ್ವತಂತ್ರ ಕೊಟ್ಟಿದ್ದಂಥ ದೇಶ ಭಾರತ ದೇಶ. ಕಾಂಗ್ರೆಸ್ದಿಂದ ನಾವು ಇಲ್ಲಿ ಜಿಂದ ಇದ್ದೆವು.
ಅವ್ರ ಅಪ್ಪರು ಮಾಡಿರೋ ಎಲ್ಲ ಕೆಲಸ ಡಿಸ್ಟಿಕ್ ಚಲೋ ಇತ್ತು. ಅವ್ರ ಸಲಕ ಅವ್ರ ಮಗಿಗೆ.
ರೋಡ್ ಆಗಿದೆ, ಮತ್ತು ಏನಂದ್ರೆ ಏರ್ಪೋರ್ಟ್ ಆಗಿದೆ, ಮತ್ತು ರೈಲ್ವೇಸ್ನಲ್ಲಿ ಆಗಿದೆ ಕೆಲಸ.
ಇಲ್ಲ, ಇನ್ನ ಇಲ್ಲಿ 26 ವಯಸ್ಸಿದೆ, ಇವಾಗಲೇ ಈ ತರ ಇದ್ದಾರೆ, ಮುಂದೆ ಬೆಳಿಬೋದು. ಎಲ್ಲರೂ ಒಂದೇ ಸರಿ ಬೆಳೆಯಕ್ಕಾಗಲ್ಲ.
ನಾವಿದ್ದೀವಿ Bidar ನಲ್ಲಿ. ಇದು ಕರ್ನಾಟಕದ ಕಿರೀಟ, ಕನ್ನಡಿಗರ ಬಸವಣ್ಣ ಏನಿದ್ದಾರೆ ಅವರ ಕರ್ಮಭೂಮಿ ಬಸವ ಕಲ್ಯಾಣ ಇದೆ. ಈ Bidar ನಲ್ಲಿದ್ದೀವಿ. Bidar ನಲ್ಲಿ ಈ ಬಾರಿ ಖೂಬಾ ವರ್ಸಸ್ ಖಂಡ್ರೆ. ಬಿಜೆಪಿಯಿಂದ ಖೂಬಾ ಹಾಲಿ ಸಂಸದರಿದ್ರೆ, ಕಾಂಗ್ರೆಸ್ ನಿಂದ ಸಾಗರ್ ಖಂಡ್ರೆ ಅವರಿದ್ದಾರೆ. ಇಲ್ಲಿ eshwar khandre ಅವರ ಪುತ್ರ, ಮಂತ್ರಿಯ ಮಗ. ಹಾಗಾಗಿ ಬಿಜೆಪಿನ ಕಾಂಗ್ರೆಸ್ ಈ ಪೈಪೋಟಿಯಲ್ಲಿ. ಯಾಕೆಂದ್ರೆ ಬಿಜೆಪಿ ಈಗಾಗಲೇ ಏರ್ಪೋರ್ಟ್ ಗಳನ್ನ ಮಾಡಿದೀವಿ, ನಾವು ಏರ್ಪೋರ್ಟ್ ಮುಂದೆ ನಿಂತಿದ್ದೀವಿ, 148 ಏರ್ಪೋರ್ಟ್ ಗಳನ್ನ ಮಾಡಿದೀವಿ, ಇನ್ನು 2 ವರ್ಷದಲ್ಲಿ 200 ಏರ್ಪೋರ್ಟ್ ಮಾಡ್ತೀವಿ ಅಂತ ಬಿಜೆಪಿ ಹೇಳ್ತಾ ಇದೆ. ಅಭಿವೃದ್ಧಿ ಮಾಡ್ತೀವಿ ಅಂತ ಇದೆ. ಹಾಗಾದ್ರೆ ಅಭಿವೃದ್ಧಿ ಮಾಡಿದ್ಯಾ? ಮತದಾರನ ಮನದಾಳವನ್ನ Bidar ಲ್ಲಿ ಶುರು ಮಾಡೋಣ, ಜನರ ಜೊತೆ ಮಾತಾಡೋಣ. ಈ ಬಾರಿ ಖೂಬಾ ಅವರ ಇಲ್ಲ ಖಂಡ್ರೆ ಅವರ, ಯಾರನ್ನ ಗೆಲ್ಲಿಸ್ತಾರೆ? ಬನ್ನಿ, Bidar ಮತದಾರನ ಮನದಾಳಕ್ಕೆ ಸ್ವಾಗತ. ಹೇಗಿದೆ ಈ ಬಾರಿ Bidar, ಖಂಡ್ರೆನ ಖೂಬಾನ?
ಇಲ್ಲಿ ಭಗವಂತ ಖೂಬಾ.
ಯಾಕೆ?
ಎಲ್ಲ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ ಸರ್ Bidar ನಲ್ಲಿ. ರೋಡು, ಇದು ರೈಲ್ವೆ ಎಲ್ಲ ಕಡೆ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ.
ಏನ್ ನೋಡಿ ಮಾರ್ಕೆಟ್ ಎಲ್ಲ ಹಿಂಗಿದೆ, ಯಾಕೆ ಈ ತರ? eshwar khandre ಅವರು
ಈಗ ಸದ್ಯ ಆಗಿದ್ದಾರೆ ಕರೆ ಸರ್.
ಗೆಲ್ಸ್ಬಾರ್ದಾ?
ಇಲ್ಲ ಸದ್ಯ ಸರ್, ಹೆಂಗಾಗಿ ಮೋದಿ ಹವಾ ಇದೆ ಸರ್. ಎಲ್ಲ ನೋಡ್ತಾ ಇದ್ರಲ್ಲ ನೀವು ಬಿ, ಎಷ್ಟು ಚೆನ್ನಾಗಿ ಕೆಲಸ ಆಯ್ತಾ ಇದೆ.
ಸೆಂಟ್ರಲ್
ಸೆಂಟ್ರಲ್ಲಿ ಹಾ ಬೇಕು ಸರ್, ಕಂಪಲ್ಸರಿ ಬೇಕು. ಇಲ್ದವ್ರು ಹೈರಾಣ ಸರ್. ನೋಡ್ತಾ ಇದ್ರಲ್ಲ ನೀವೇ, ರಾಜ್ಯ ಸರ್ಕಾರದಲ್ಲಿ ಎಲ್ಲ ಗ್ಯಾರಂಟಿ ಎಲ್ಲ ಹೈರಾಣ ಆಗುತ್ತೆ ಸರ್.
ಏನಾಗಿದೆ ಗ್ಯಾರಂಟಿ ಎಲ್ಲ ಸಿಗ್ತಾ ಇದೆಯಲ್ಲ?
ಸಿಗ್ತಾ ಇದೆ ಸರ್. ಎಲ್ಲ ಆಟೋದವರಿಗೆ ಹೈರಾಣಿ ಎಲ್ಲ ಫ್ರೀ ಕೊಡ್ತಾ ಇದಾರಲ್ಲ. ಈಗ ಆಟೋದವ್ರಿಗೆ ಹಂಗ ಯಾರು ಹೋಗಲ್ಲ ಸರ್. ಬಸ್, ಪ್ರೈವೇಟ್ ಬಸ್ಸು, ಈಗ ಕಾರು ಎಲ್ಲ ಫ್ರೀ ಇದೆ ಸರ್. ಎಲ್ಲ ಇದು ಮಾಡ್ತಾ ಇದ್ರು.
ಅಂದ್ರೆ ಮತ್ತೊಮ್ಮೆ ಮೋದಿ.
ಹಾ, ಮತ್ತೊಮ್ಮೆ ಮೋದಿ ಸರ್. Bidar ನಲ್ಲಿ ಖೂಬಾ.
ಸಾಗರ್ ಖಂಡ್ರೆ ಸರ್.
ಖಂಡ್ರೆ ಅವರು ಯಾಕೆ? ಮಂತ್ರಿಗಳ ಮಗ ಅಂತಾನೋ ನಿಮ್
ಇಲ್ಲ, ಮಂತ್ರಿಗಳ ಮಗ ಇಲ್ಲ. ಅವರು ಅವ್ರ ಅಪ್ಪರು ಮಾಡಿರೋ ಎಲ್ಲ ಕೆಲಸ ಡಿಸ್ಟಿಕ್ ಚಲೋ ಇತ್ತು. ಅವ್ರ ಸಲಕ ಅವ್ರ ಮಗಿಗೆ.
ಅನುಭವ ಕಡಿಮೆ ಇದೆ, 26 ವರ್ಷ, ಈಗಷ್ಟೇ ಕಾಲೇಜ್ ಮುಗಿಸ್ ಬಂದಿದ್ದಾರೆ ಅಂತಾರೆ.
ಆಯ್ತು ಸರ್, ಡಿಗ್ರಿ ಮುಗಿತು, ಅನುಭವ ಇತ್ತು. ಬಂದವ್ರ ಬಲ್ಲಿ ಎಲ್ಲ ಡಿಗ್ರಿ ಅವ, ಎಲ್ಲ ಅವ, ಅನುಭವ ಅದು.
ಅವ್ರ ಅಪ್ಪರು ಅನುಭವ ಭೀ ಅವ್ರಿಗೆ ಸಿಗ್ತದ. ಒಳ್ಳೆ ಕೆಲಸ ಮಾಡ್ತಾರಂತ ಮುಗ್ದಿದ್ದು ಐತಿ.
ಗ್ಯಾರಂಟಿ ಬಗ್ಗೆ ಏನ್ ಹೇಳ್ತೀರಾ? ಮೋದಿ ಗ್ಯಾರಂಟಿ ಒಳ್ಳೇದಾ, ಕಾಂಗ್ರೆಸ್ ಗ್ಯಾರಂಟಿನ?
ಮೋದಿ ಗ್ಯಾರಂಟಿರ ನಮಗೆ ಏನು ಭೀ ಬಂದಿಲ್ಲ. ಕಾಂಗ್ರೆಸ್ ಗ್ಯಾರಂಟಿರ ಇಲ್ಲಿ ನಮ್ಮ ಕರ್ನಾಟಕದಾಗ ಬಂದು ನಮ್ಗೆ.
ಇದೆ Bidar ಚುನಾವಣೆ ಖೂಬಾ ಅವ್ರು ಕಂಡ್ರೆ ಯಾರು ಒಳ್ಳೆಯವರು?
ಇಲ್ಲ, ಖೂಬಾನೇ ಬರ್ತಾರೆ ಸರ್ ಈ ವರ್ಷನೂ ಕೂಡ.
ಯಾಕೆ?
ಅವರು ಕೆಲಸವನ್ನು ಮಾಡಿದ್ದಾರೆ, ಕೆಲಸ ಕಾರ್ಯನು ಚೆನ್ನಾಗಿ ಮಾಡಿದ್ದಾರೆ. ಆದ ಕಾರಣ ಖೂಬಾನೇ ಬರ್ತಾರೆ. ಹಾ, ಖೂಬಾ.
ಬಟ್ ಇಲ್ಲಿ ಲೋಕಲ್ ಬಿಜೆಪಿ ಅವರು ಖೂಬಾರ್ನ ಬೇಡ ಅಂದ್ರಲ್ಲ.
ಅಂತಾರೆ ಖರೆ ಸರ್, ಅದು ನಡೀತಾ ಇರ್ತ ಪಾರ್ಟಿ ಅದ. ಈಗ ಒಬ್ರೊಬ್ರು ಅನ್ಕೋತಾ ಇರ್ತಾರ. ಖೂಬಾನೇ ಬರ್ತಾರೆ ಸರ್. ಮೇಲೆ ಮೋದಿ, ಕೆಳಗೆ ಖೂಬಾ.
ಖೂಬಾನೇ ಬರ್ತಾರೆ. ಖೂಬಾ.
ಹಾ ಸರ್.
ಆದ್ರೆ eshwar khandre ಸಚಿವರಿದ್ದಾರೆ ಇಲ್ಲಿ, ಅವ್ರ ಮಗ ಗೆದ್ರೆ ಇನ್ನೂ ಅಭಿವೃದ್ಧಿ ಆಗ್ಬೋದು ಅನ್ಸಲ್ವಾ?
ಆಯ್ತು ಸರ್, ಹೇಳಕ್ ಬರಲ್ರಿ, ಏನಾಯ್ತದ ಏನೋ ಹೇಳಕ್ ಬರಲ್ಲ. ಹೊಸ ಹೊಸರ ಅವ್ರಿಗೆ ಅನುಭವ ಇಲ್ಲಿನ ಇವ್ರಿ ಅದ, ಖೂಬಾ ಬರ್ತಾರೆ.
eshwar khandre ಮಗ ನಿಮ್ ತರ ಇನ್ನು 26 ಏಜ್,
ಹಾ, ಅದೇ ಅದ ಹೆಂಗಾರ ಅಂದ್ರೆ ಖೂಬಾನೇ ಬರ್ತಾರೆ ಸರ್ ಇಲ್ಲಿ.
ಖೂಬಾನೇ ಬರ್ತಾರೆ.
ಖೂಬಾನೇ.
ನಿಮ್ಗೆ ಹೆಂಗಿದ್ದವ್ರಿಗೆ ಹೆಂಗ್ ಬೇಡವಾ?
ಹೆಂಗ್ ಬೇಕು ಅಂದ್ರೆ ಎಕ್ಸ್ಪೀರಿಯನ್ಸ್ ಇದ್ದವ್ರು ಬೇಕು. ಅಭಿವೃದ್ಧಿ ಆಗುತ್ತೆ ಇನ್ನ ಸ್ವಲ್ಪ.
ಸಾಗರ್ ಖಂಡ್ರೆ ಅವರೇ ಬೇಕು.
ಯಾಕೆ?
ಖಂಡ್ರೆ ಸಾಬ್ರು ಭಾಳ ಕೆಲಸ ಮಾಡ್ಯಾರ ಕಾಂಗ್ರೆಸ್ಗಾಗಿ, ಅದ್ರ ಕಡೆಯಿಂದ ಅವರೇ ಬೇಕು. ಹಾಂ, ಸಾಗರ್ ಖಂಡ್ರೆ ಅವರೇ ಬೇಕು.
ಹಾಗಾಗಿ ಮೋದಿ ಅವ್ರು ಬೇಡವಾ?
ಇಲ್ಲ, ಬೇಡ ಅಂತ ಹೇಳಂಗಿಲ್ಲ, ನಮಗೆ ಇಷ್ಟ ಸಾಗರ್ ಖಂಡ್ರೆ ಅವರು, ಅವರೇ ಬೇಕು.
ಕೇಂದ್ರದಲ್ಲಿ ಯಾಕೆಂದ್ರೆ ಮೋದಿ ಮೂರನೇ ಬಾರಿ ಪ್ರಧಾನಿ ಆಗ್ತಾರೆ ಅಂತ ಹೇಳ್ತಾ ಇದಾರೆ, ನೀವೇನ್ ಹೇಳ್ತೀರಾ? ಮೋದಿ ಕೆಲಸ ಮಾಡಿದಾರ ಇಲ್ವಾ?
ಅವ್ರದ್ದು ಒಟ್ಟು ಮ್ಯಾಕ ನಮ್ಗೆ ಗೊತ್ತಿಲ್ಲ. ನಮ್ಮ ಜಿಲ್ಲಾಕ ಕಾಂಗ್ರೆಸ್ ಬೇಕು, ಕಾಂಗ್ರೆಸ್ ಅವ್ರಿಗೆ ಹಾಕ್ತೇವೆ ನಾವು.
ನಮ್ಮ ಹಿಸಾಬ್ ಹಾಂ sir.
Khuba. Modi guarantee, Congress guarantee?
Modi guarantee sir.
Modi guarantee.
Modi guarantee.
ಯಾಕೆ?
ಸರ್? ಯಾಕೆ ಅಂತಂದ್ರೆ ನಮ್ಗೆ ಸರ್ ನಾ ಯಾರ್ದು ಸಂಬಂಧ ಇಲ್ಲ, ಬರಲ್ಲ ನಮ್ಮ ಸಂಪರ್ಕ ಏನಾದ್ರು ನಾವು ಮಾಡ್ತಿಂಬುದಕ್ಕೆ ಒಳ್ಳೇದು.
ಅಷ್ಟೇ, ನಿಮ್ ದುಡಿಮೆ ನಿಮ್ದು.
ಹೌದು ಸರ್.
ಆದ್ರೆ ಯಾರೋ ನಿಮ್ ದುಡಿಮೆಗೂ ಸ್ವಲ್ಪ ಬಡವರಿಗೆ ಸಹಾಯ ಮಾಡೋರಾದ್ರೆ ಒಳ್ಳೇದಲ್ವಾ? ಅವ್ರು ಯಾರು?
ಸರ್, ಮೋದಿನೇ ಸರ್.
ಮೋದಿನೇ. ಹೆಂಗ್ ಹೇಳ್ತೀರಾ? ಮೋದಿ ಏನ್ ಮಾಡಿದಾರೆ ನಿಮ್ಗೆ?
ಮೋದಿ ಅವ್ರ ತಕ್ಲೀಫ್ ಏನು ಮಾಡಿಲ್ಲ ಸರ್ ಆಮ್ ಜನತೆ.
ಏನ್ ತೊಂದರೆ ಮಾಡಿಲ್ಲ ಅಂತ.
ಹಾಂ,
ಅಷ್ಟ್ ಬಿಟ್ರೆ ಸಾಕು, ನಮ್ ನಾವು ದುಡ್ಕೋತೀವಿ.
ಹೌದು ಸರ್, ಮಾಡೋದು ತಿಂಬೋದು ಬರೋದಿದ್ರು ಸರ್.
ಇಲ್ಲಿ ಖಂಡ್ರೆ ಅವರು ಸಚಿವರಾಗಿದ್ದಾರೆ, ಅವ್ರ ಮಗ ಗೆದ್ರೆ ಇನ್ನೂ ಅಭಿವೃದ್ಧಿ ಆಗುತ್ತಲ್ಲ.
ಅವ್ರ ಖಂಡ್ರೆ ಮಗನ್ ಉಮರ್ ಎಷ್ಟು ಸರ್, ಯಾವಾಗ ರಾಹುಲ್ ಗಾಂಧಿನೇ ಇನ್ನೂ ತನಕ ಅವನಿಗೆ ಚಾನ್ಸ್ ಸಿಕ್ಕಿಲ್ಲ.
26.
ಹಾಂ ರೀ, ಇವ್ರಿಗೆ ಹೆಂಗ್ ಅವ್ರವ್ರ ಇಚ್ಛೆ ಸರ್, ನಮ್ಗೆ ಸಂಬಂಧ.
ಇಲ್ಲ, ನಾವು ಮೋದಿನೇ.
ಮೋದಿ.
ಮೋದಿ.
ಯಾಕೆ ಮೋದಿ?
ಇಲ್ಲ, ನಮ್ಗಂತೂ ನಮ್ಮ ಅಕಾರ್ಡಿಂಗ್ ಟು my theory Modi ನಮ್ಗೆ.
Bidar ಗೂ ಮೋದಿಗೆ ಏನ್ ಸಂಬಂಧ?
ಹಾಂ, ಸಂಬಂಧ ಇಲ್ಲ, ಬಟ್ ಮೇಲ್ಗಡೆ ನಾವು ಮೋದಿನೇ. ಇಲ್ಲಿ ಅವ್ರ ಮುಖ ನೋಡಿ ಖೂಬಾ ಬರ್ತಾ ಇದ್ದಾರೆ. ಖೂಬಾ ಏನು ಡೆವಲಪ್ಮೆಂಟ್ ಮಾಡಿಲ್ಲ, ಬಟ್ ಅವ್ರ ಮುಖ ನೋಡಿ ಗೆಲ್ತಾ ಇದ್ದಾರೆ ಖೂಬಾ.
ಮತ್ತೊಮ್ಮೆ ಮೋದಿ, ಮತ್ತೊಮ್ಮೆ ಖೂಬಾ.
ಮೋದಿ ಮೋದಿ, ಹೌದು.
ಇಲ್ಲಿ Bidar ಲ್ಲಿ ಏನ್ ಕೆಲ್ಸಗಳು ಆಗ್ಬೇಕು?
ಭಾಳಷ್ಟು ಕೆಲಸಗಳಿದ್ದಾವೆ, ಮಾಡ್ತಾ ಇಲ್ಲ.
ಬಟ್ ಮುಂದೆ ಮುಂದೆ ಆಗುತ್ತೆ ಅಂತೇಳಿ.
ಮುಂದಾಗುತ್ತೆ.
ಹಾಂ.
ಮೋದಿ ಹ್ಯಾಟ್ರಿಕ್ ಹೊಡಿತಾರ ಹಾಗಾದ್ರೆ?
ಹಾಂ, ಹ್ಯಾಟ್ರಿಕ್.
ನಾವು ಕೈಗೆ ಹಾಕ್ತೇವೆ, ಕೈಗೆ ಹಾಕ್ತೇವ್ರಿ ಕೈಗೆ.
ಕೈ
ಹಾ.
ಮೊದಲಿಂದನೂ ಕೈಗೆ.
ಹಾ, ಮೊದಲು ಹಿಡಿದು ಕೈಗೆ ಹಾಕ್ತೇವ್ರಿ ನಾವು.
ಯಾಕೆ?
ಏನ್ ಮಾಡೋದು ಸಾಬ್ರೆ, ನಮ್ಮ ಸುರು ಹಿಡ್ದು ಅವ್ರೇ ಅನ್ನ ಹಾಕ್ಯಾರ, ಅವ್ರಿಗೆ ಮಾಡ್ತೇವೆ. ನಮ್ಮ ಅಪ್ಪವ್ರು ಹಿಡ್ಕೊಂಡು ಹಿಡ್ದು ಎಲ್ಲ ಕೈಗೆ ಹೊಡ್ಕೊತ ಬಂದ, ನಾ ಗರೀಬರು ಇದ್ದೇವು. ಹಾ, ಏನ್ ಮಾಡ್ರಿ, ಅವರಿಗೆ ಹಾಕೋತ ಬಂದು ಅವ್ರಿಗೆ ಹಾಕ್ತೇವ್ರಿ.
ಈಗ ಕೊಟ್ಟಿರೋ ಗ್ಯಾರಂಟಿ ಗೊತ್ತಾ? ಗ್ಯಾರಂಟಿಗಳಿದೆಯಲ್ಲ?
ಹಾ, ಗ್ಯಾರಂಟಿನೇ ರೀ. ನಾವು ಸಾಯತಕ ಅವ್ರಿಗೆ ಹಾಕ್ತೇವ್ರಿ, ಬರೋರ್ಯಾಕ ಹೋಗೋರೆ. ನಮ್ದು ಏನ್ ಮಾಡೋದು ಈಗ? ನಾವು ಅಡ್ಯಾಗ ದಂಧೆ ಮಾಡೋರು.
ಮೋದಿ ಪ್ರಧಾನಿ ಆಗಿದ್ದಾರೆ, ಬಿಜೆಪಿ ಕೇಂದ್ರದಲ್ಲಿದೆ.
ಹಾ, ಏನೋ ಹೇಳ್ತಿರ್ಬೇಕು ಅವ, ನಮ್ಗೆ ಏನ್ ಭೀ ಖೂನಲ್ರಿ, ಅವ ಏನ್ ಭೀ ಖೂನಲ್. ನಾವು ಇಲ್ಲೇ ಹೇಳಿ ದಂಧೆ ಮಾಡೋದು, ಇಲ್ಲೇ ಏನಾರ ಮಾಡೋದು, ಹಾಕ್ ನೋಡೋದು.
ಕೈಗೆ ಓಟ್ ಹಾಕೋದು.
ಹಾ, ಒಟ್ಟೆ ಅದು ಒಂದ 5 ವರ್ಷಕ್ಕೆ ಒಮ್ಮೆ.
ಕಾಂಗ್ರೆಸ್.
ನಾವೇನು ಆ ಕಡೆ ಹೋಗೋರಿಲ್ಲ, ಬಿಡೋರಿಲ್ಲ.
ಕಾಂಗ್ರೆಸ್ಗೆ ಓಟ್.
ಹಾ, ಕಾಂಗ್ರೆಸ್ಗೆ ಹೋಟ್ ನಾವು ಸಾಯಸ್ತಕ ಮತ್ತೆ ಒಂದಿನ ಇಲ್ಲ, ಅದ ಹೋಗೋದು ಬ್ಯಾಕ್.
ಈಗ MP election ಅಂದ್ರೆ 6-7ನೇ ಓಟು ಮಾಡೋದು ನಾವು. ನಾವು ಮೊದಲಿಂದ ಕಾಂಗ್ರೆಸ್ಸೇ. ಕಾಂಗ್ರೆಸ್ ಯಾಕೆ ಹಾಕ್ಬೇಕಂದ್ರೆ, ಕಾಂಗ್ರೆಸ್ ನಮಗೆ ಸ್ವತಂತ್ರ ಕೊಟ್ಟಿದ್ದಂಥ ದೇಶ ಭಾರತ ದೇಶ. ಕಾಂಗ್ರೆಸ್ದಿಂದ ನಾವು ಇಲ್ಲಿ ಜಿಂದ ಇದ್ದೆವು. ಕಾಂಗ್ರೆಸ್ ಪಕ್ಷಕ್ಕೆ ನಾವು ಮೊದಲಿಂದ ಓಟ್ ಹಾಕ್ತಾ ಇದ್ದೆವು. ಈಗಂತೂ ಸಿದ್ದರಾಮಯ್ಯ ಸಾಹೇಬರು ಬಂದ್ಮೇಲೆ ಅಭಿವೃದ್ಧಿ ಕೆಲಸ ಭಾಳಷ್ಟು ಆಗ್ಯದ ಕರ್ನಾಟಕ ರಾಜ್ಯದಲ್ಲಿ. ಹೆಣ್ಮಕ್ಳಿಗೆ ಬಸ್ ಫ್ರೀ ಇದೆ, ಅವರಿಗೆ ಗೃಹಲಕ್ಷ್ಮಿ 2000 ರೂಪಾಯಿ ಕೊಡ್ತಾ ಇದ್ದಾರೆ, ಕರೆಂಟು 2 ಯೂನಿಟ್ ಕೊಡ್ತಾ ಇದ್ದಾರೆ. ಆಗ ಅದಲ್ಲದೆ ಸ್ಟೂಡೆಂಟ್ಗಳಿಗೆಲ್ಲ ದುಡ್ಡು ಕೊಡ್ತಾ ಇದ್ದಾರೆ. ಅವ್ರ ಅಭಿವೃದ್ಧಿ ಕೆಲಸ ಭಾಳಷ್ಟು ಮಾಡಿದ್ದಾರೆ. ಅವರು ಒಳ್ಳೆ ನಾಯಕರಿದ್ದಾರೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಕಾಂಗ್ರೆಸ್ಸೇ ಬಯಸ್ತೀವಿ. ನಮ್ಮ Bidar ಜಿಲ್ಲೆಯಲ್ಲಿ ಸಾಗರ್ ಖಂಡ್ರೆ ಅವರಿಗೆ ನಾವು ಮತ ಕೊಡೋದು.
ನೋಡ್ತಾ ಇದಿರಲ್ಲ, ಕೆಲವರಿಗೆ ಇದು ಕೇಂದ್ರದ ಚುನಾವಣೆ, ಇದು ಬಿಜೆಪಿಗೆ ಮತ ಹಾಕ್ಬೇಕು, ಮೋದಿ ಬರಬೇಕು ಅಂತಿದ್ರೆ, ಮತ್ತೆ ಕೆಲವರಿಗೆ ರಾಜ್ಯದಲ್ಲಿ ಕಾಂಗ್ರೆಸ್ ಒಳ್ಳೆ ಗ್ಯಾರಂಟಿಗಳನ್ನ ಕೊಡ್ತಾ ಇದೆ, ನಮ್ಗೆ ಕಾಂಗ್ರೆಸ್ಸೇ ಬೇಕು, ನಮ್ಮ ಮತ ಕಾಂಗ್ರೆಸ್ಗೆ ಅಂತಾನೆ ಹೇಳ್ತಾ ಇದ್ದಾರೆ. ಮತ್ತೊಂದಷ್ಟು ಜನರ ಮತದಾರನ ಮತದಾಳವನ್ನು Bidar ನಲ್ಲಿ ತಿಳ್ಕೊಳ್ಳೋಣ ಬನ್ನಿ.
ಸರ್, ಓಟ್ ಐಡಿಯಾ ನಮ್ಗೆ ಗೊತ್ತಿಲ್ಲ ಸರ್. ನಾವು ಕೆಲಸ ಮಾಡ್ತೇವೆ ಸರ್. ನಾವು ಕೆಲಸ ಕೂಲಿ ಕೆಲಸ ಮಾಡ್ತೇವೆ ನಮ್ಮ.
ನಿಮ್ ಕೂಲಿ ಕೆಲಸನೇ ಸ್ವಲ್ಪ ಅಭಿವೃದ್ಧಿ ಆಗ್ಬೇಕು, ಬದಲಾಗ್ಬೇಕು ಅಂದ್ರೆ ಒಳ್ಳೆ ಸಂಸದರು ಬೇಕಲ್ವಾ?
ಬೇಕು ಸರ್, ನೋಡ್ಬೇಕು ಇನ್ನ ಸರ್. ಆಮೇಲೆ ಏನು ಹೇಳ್ತಾರೆ ಏನಿಲ್ಲ ಕೇಳ್ಬೇಕು, ಕೇಳಿದ ನಂತರ.
ಇಲ್ಲಿ ಈಗ 5 ವರ್ಷ ಇದ್ರಲ್ವಾ?
ಹೌದು.
ನೋಡಿದ್ರಲ್ಲ, ಖೂಬಾ ಅವ್ರು ನೋಡಿದ್ರ?
ಹೌದು.
ಮಂತ್ರಿ ಆಗಿದ್ರು, ಕೆಲಸ ಮಾಡಿದ್ರ?
ಹೌದು. ಎಸ್ ಸರ್, ಮಾಡೋದು ಒಟ್ಟೆ ನಾರ್ಮಲ್ ಮಾಡ್ಯಾರ ಸರ್.
ಮಾಡಿದ್ದಾರೆ. ಮೋದಿ ಅವ್ರ ಕೇಂದ್ರದಲ್ಲಿ 10 ವರ್ಷ ಆಯ್ತಲ್ವಾ, ಕೆಲಸ ಮಾಡಿದ್ರ?
ಹೌದು ಸರಿ, ಚೆನ್ನಾಗಿದೆ ಸರ್. ಇರ್ಬೇಕು, ಅವರೇ ಇದ್ರೆ ಚೆನ್ನಾಗಿದೆ.
ಚೆನ್ನಾಗಿರುತ್ತೆ. ಮತ್ತೆ ಬರ್ಬೇಕು ಮೋದಿ.
ಅವ್ರು ಬರ್ಬೇಕು ಸರ್.
ಕಾಂಗ್ರೆಸ್ ಬೇಡ ಹಂಗಾದ್ರೆ? ಗ್ಯಾರಂಟಿಗಳು ಕೊಡ್ತಾರಲ್ಲ ಕಾಂಗ್ರೆಸ್.
ಗ್ಯಾರಂಟಿ ನಡೀತಾ ಇರ್ತದೆ, ಗ್ಯಾರಂಟಿ ಎಸ್ ಯೂಸ್ ಕೊಡ್ತಾರೆ ಸರ್ ಯಾವ್ದಾದ್ರು.
congress guarantee ಅದ ಸರ್.
ನಿಮಗೆ ಗ್ಯಾರಂಟಿ ಕೊಟ್ಟಿದ್ದಾರೆ, ಬರುತ್ತಾ?
ಬರ್ತದಂತ ಅನಿಸ್ತದ ಸರ್.
ಗೃಹಲಕ್ಷ್ಮಿ
ಗೃಹಲಕ್ಷ್ಮಿ ಬರ್ತಾ ಇದೆ ಸರ್.
ಬರ್ತಾ ಇದೆ. ಮೋದಿ ಕೇಂದ್ರದಲ್ಲಿದ್ದಾರೆ.
ಹಾಂ ಸರ್.
ಪ್ರಧಾನಿಯಾಗಿ 10 ವರ್ಷ ಹೆಂಗೆ ಮೋದಿ ಆಡಳಿತ ಚೆನ್ನಾಗಿತ್ತ?
ಏನು ಚೆನ್ನಾಗಿದ್ದಿಲ್ಲ ಸರ್. ಎಲ್ಲ ಹೇರ ಪೇರೆ, ಎಲ್ಲ ಅನಾಜ್ ಎಲ್ಲ ಪಿರೆ, ಎಲ್ಲ ಏನಾಗ್ಯದ ಅಂದ್ರೆ ಒಂದ್ ಕಡೆ ಕೊಡೋದು, ಒಂದ್ ಕಡೆ ತಕೊಂಬೋದು.
ಬೆಲೆ ಏರಿಕೆ.
ಏನದ ಅಂದ್ರೆ ಪೈಲೆ ಎಲ್ಲ ಸಸ್ತ ಆಗ್ಯದ, ಪಿರೆ ಆಗಿ ಹೋಗ್ಯದ. ಯಾವ್ದು ಬಿ ಸಸ್ತ ಇಲ್ಲ. ಎಲ್ಲ ಪಿರೆ ಮಾಡ್ಯಾರ. ಒಂದ್ ಕಡೆ ತಕೊಲತ್ತಾರ, ಒಂದ್ ಕಡೆ ಕುಳ್ಳತ್ತಾರ. ಅದು ಮಂದಿಗೆ ಏನ್ ಕಾಣಿಸ್ತದ ಅಂದ್ರೆ ಅರೆ ಅವ್ರ ಮೋದಿ ಅವ್ರು ಸರಿಯಾಗಾರ ಅನಸ್ತದ. ಕರೆಕ್ಟ್ಗೆ ಅಲ್ಲ ಅದು.
ಕಾಂಗ್ರೆಸ್, ಕಾಂಗ್ರೆಸ್.
ಕಾಂಗ್ರೆಸ್.
ಹಾಂ ರೀ ಸರ್.
ಯಾಕೆ ಕಾಂಗ್ರೆಸ್?
ಹಾಂ ರೀ, ಯಾಕಂದ್ರೆ ಇಲ್ಲಿ ಸರ್ ಅದು ದುಡ್ಡು ಕೊಡ್ತಾರಲ್ಲ ಸರ್. ಹಾಂ, 2000.
ಗ್ಯಾರಂಟಿ 2000
ಹಾಂ, 2000, 2000 ದುಡ್ಡು ಕೊಡ್ತಾರೆ.
ಬರುತ್ತೆ ಎಲ್ಲ ಗ್ಯಾರಂಟಿ ನಿಮ್ಗೆ
ಹಾಂ ರೀ, ಗ್ಯಾರಂಟಿ ಅದ ರೀ. ಹಾಂ, ಬರ್ತೀವಿ.
ಬರ್ತಾ ಇದೆ.
ಹಾಂ ಸರ್.
Modi guarantee,
ಹಾಂ, ಮೋದಿ ಇಲ್ರಿ ಸರ್. ಇದು ಪಾಸ್ ಫ್ರೀ ಪಾಸ್ ಭೀ ಮಾಡ್ಯಾರಲ್ಲ ರೀ. ಹಾಂ, ಲೇಡೀಸ್ ಫ್ರೀ ಮಾಡ್ಯಾರ, 2000 ರೂಪಾಯಿ ಮಾಡ್ಯಾರ.
ಬಸ್ ಫ್ರೀ ಮಾಡಿದ್ರು.
ಎಲ್ಲ ಸವಲತ್ತು ಮಾಡ್ಯಾರ ಸರ್. ಹಾಂ
ಹಾಗಾಗಿ ಕಾಂಗ್ರೆಸ್ ಒಳ್ಳೆ ಸರ್ಕಾರ.
ಹಾಂ ಹಾಂ, ಸರ್ ಸರ್, ಒಳ್ಳೆ ಕಾಂಗ್ರೆಸ್ ಒಳ್ಳೆ.
eshwar khandre ಅವ್ರ ಮಗ ಇಲ್ಲಿ ನಿಂತಿರೋದು, ಹಂಗಾಗಿ ಅವ್ರನ್ನೇ ಗೆಲ್ತಾರೆ, ಗೆಲ್ಲಿಸ್ತಾರ Bidar ಲ್ಲಿ.
ಹಾಂ ರೀ, ಅದು ಇಲ್ಲ ಸರ್, ಈಗ ಇದರ ಹೊಂಟದ ಸರ್, ಇದರ ಸವಲತ್ತು ಮಾಡತ್ತಾರ.
ಮೋದಿ ಅವ್ರ ಕಾಂಗ್ರೆಸ್ ಯಾಕೆ?
ಮೋದಿ. ಯಾಕೆಂತಂದ್ರ ನಮ್ಮ ಈ ಕಡೆ ಏರಿಯಾಕ್ಕೆಲ್ಲ ಇವು ಇದು ಫ್ರೀ ಮಾಡಿದ ಕಡೆ, ಬಸ್ ಫ್ರೀ ಮಾಡಿದ ಕಡೆ ನಮ್ ಗಾಡಿ ನಡೆಯಲ್ಲ ಹೊಂಟಾವ. ಅದ್ರ ಕಡೆ ನಮ್ ಮೋದಿ ಬೇಕು.
ಓ, ಫ್ರೀ ಕೊಟ್ರೆ ಕಷ್ಟ ಆಗುತ್ತೆ ಜೀವನ.
ಹಾ. ಹಾ ಹಾ, ಫ್ರೀ ಕೊಟ್ರೆ ಈಗ ನೋಡ್ರಿ, ನಮ್ ಗಾಡಿನೇ ನಡೆಯಲ್ಲ ಹೊಂಟಾವ. ನಾವು ಗಾಡಿದವ್ರು ಇದ್ದೆವು. ಹಾ, ನಮ್ದು ಹ್ಯಾಂಗ್ ನಡಿಬೇಕು ಇದು ಕೆಲಸ? ಹಾ, ಈಗ ನಾವು ಪೂರಾ ರೋಡಿಗೆ ತಿರುಗಾಡತ್ತೀವಿ ಫ್ರೀ ಇದ್ದ ಬಸ್ ಫ್ರೀ ಆಗಿದ್ ಕಡೆ. ಅದ್ರ ಕಡೆ
ಏನೋ ಕಷ್ಟದಲ್ಲಿರೋರಿಗೆ ಫ್ರೀ ಕೊಟ್ರೆ ಒಳ್ಳೇದನ್ನ ಮಾಡಿದ್ದಾರೆ.
ಅವ್ರು ಮಾಡ್ರ ಕಡೆಗೆ ನಮ್ ಕೆಲಸ ನಡೆಯಲ್ಲ ಹೊಂಟದಲ್ಲ. ನಮ್ಮ ಜೀವನ ಹ್ಯಾಂಗ್ ನಡಿಬೇಕು ಇದು? ಹಾ.
ಚುನಾವಣೆ ಬಂತಲ್ವ ಸರ್, ಈ ಬಾರಿ ಮೋದಿ ಹ್ಯಾಟ್ರಿಕ್ ಹೊಡಿತಾರೆ.
ಹಾಂ, ಬಂತು ಸರ್.
ಕಾಂಗ್ರೆಸ್ ಗ್ಯಾರಂಟಿನ ಮೋದಿ ಗ್ಯಾರಂಟಿನ ಏನು?
ನಾವು ಕಾಂಗ್ರೆಸ್ ಸರ್.
ಕಾಂಗ್ರೆಸ್.
ನಾವು ಕಾಂಗ್ರೆಸ್.
ಯಾಕೆ ಯುವಕರಿಗೆ ಕಾಂಗ್ರೆಸ್ ಪರ ಒಲವು ಯಾಕೆ
ಸರ್? ಮೋದಿ ಕೆಲಸ ಮಾಡ್ತಾರೆ, ನಮ್ಗೆ ಅಂತ ಇಷ್ಟ ಆಗಿಲ್ಲ. ನಾವು ಕಾಂಗ್ರೆಸ್ ಪರ. ನಾವು ಕಾಂಗ್ರೆಸ್ಗೆ ಓಟ್ ಹಾಕಿದೀವಿ ಮುಂಚೆಯಿಂದ, ಕಾಂಗ್ರೆಸ್ಗೆ ಹಾಕ್ತೀವಿ.
ಅಂದ್ರೆ ಇಲ್ಲಿ eshwar khandre ಅವ್ರ ಮಗ ಇದ್ದಾರೆ, ಸಾಗರ್ ಖಂಡ್ರೆ, ನಿಮ್ ತರಾನೇ ಯುವಕ.
ಹಾಂ, ತುಂಬಾ ಡೆವಲಪ್ ಮಾಡ್ತಾರೆ ಅವರು, ನಮ್ಗೆ ಅನ್ಸುತ್ತೆ ಅವ್ರು ಡೆವಲಪ್ ಮಾಡ್ತಾರೆ ನಮ್ಗೆ ಅಂತ. ಸೊ ಹಾಗಾಗಿ
ಮೋದಿ ಅಂದ್ರೆ ಮ್ಯಾನ್ ಆಫ್ ಡೆವಲಪಿಂಗ್ ಇಂಡಿಯಾ ಅಂತೆಲ್ಲ ಏನೋ ಹೇಳ್ತಾರೆ.
ಮಾಡ್ತಾರೆ ಸರ್, ಅವ್ರಂತ ಇಲ್ಲ ಅಂತಿಲ್ಲ. ಅವರೆಲ್ಲೋ ಆ ಕಡೆನೆ, ನಮ್ಗಂತೂ ಅವರಿಂದ ಏನು ಇದು ಸಿಕ್ಕಿಲ್ಲ. ಏನೋ ಹುಡುಗರಿಗೆ ಏನಂತಾರೆ, ಯುವಕರಿಗೆ ಜಾಬ್ ಇದು ಸಿಗುತ್ತೆ ಅಂತ ಹೇಳಿದ್ರು, ಏನೋ ಸಿಕ್ತು. ನಮ್ಗೆ ಯಾವ್ದು ರೀತಿ ಜಾಬ್ ಸಿಕ್ಕಿಲ್ಲ. ಏನೋ ಡಿಗ್ರಿ ಎಲ್ಲ ಮುಗಿಸ್ಕೊಂಡಿದ್ದೀವಿ, ಏನು ಜಾಬ್ ಕೇಳ್ತಾ ಇದೀವಿ, ಎಲ್ಲೂ ಜಾಬ್ ವೇಕೆನ್ಸೀಸ್ ನಮ್ಗೆ ಜಾಸ್ತಿ ಸಿಗ್ತಾ ಇಲ್ಲ. ಸೊ ನಮ್ಗಂತೂ ಅಷ್ಟು ಇಂಟ್ರೆಸ್ಟ್ ಇಲ್ಲ BJP ಮೇಲೆ.
ಕಾಂಗ್ರೆಸ್ ಏನು ಪಹಲಿ ಜಾಬ್ ಪಕ್ಕಿ ಅಂತೇಳಿ ಮೊದಲನೇ ಗ್ಯಾರಂಟಿ ಜಾಬ್ ಕೊಡ್ತೇವೆ ಅಂತ ಇದಾರೆ, ಹೌದಾ? ಅದಕ್ಕೆ ಒಳ್ಳೇದಾ?
ಹೌದು ಸರ್. ಮತ್ತೆ ಈಗ ನಾವು ಯುವಕರು ಈಗ ಎಲ್ಲ ಕಾಲೇಜಲ್ಲಿ ಕಂಪ್ಲೀಟ್ ಮಾಡಿದೀವಿ, ಏನೋ ಕೋರ್ಸಸ್ ಎಲ್ಲ ಕಂಪ್ಲೀಟ್ ಆದ್ರೆ ಜಾಬ್ ಬೇಕಲ್ಲ ನಮಗೆ. ನಮ್ಮ ಫ್ಯಾಮಿಲಿ ನಡಿಬೇಕಂದ್ರೆ ಜಾಬ್ ಬೇಕಲ್ಲ ಸರ್. ಸೊ ನಮಗೆ ಇನ್ನೊಂದು ಹೆಲ್ಪ್ ಆಗುತ್ತೆ. ಕಾಂಗ್ರೆಸ್ ಮೇಲೆ ನಮ್ಗೆ ಭರವಸೆ ಇದೆ. ಸೊ ಹಾಗಾಗಿ
ಮೋದಿ ಹ್ಯಾಟ್ರಿಕ್ ಹೊಡಿಯಲ್ಲ.
ಹೇಳೋಕ್ಕಾಗಲ್ಲ ಸರ್, ಯಾವ್ದ ಮೇಲೆ ನಾವು ಗ್ಯಾರಂಟಿ ಹೇಳೋಕ್ಕಾಗಲ್ಲ. ಬಟ್ ನಮ್ಮ ಪರ್ವ ನಮ್ದು ಏನೇ ಇದೆ ಕಾಂಗ್ರೆಸ್ಗೆ.
BJP.
ಬಿಜೆಪಿನೇ ಇತ್ತಲ್ವಾ? ಏನೋ ಬದಲಾವಣೆಗಳಾಯ್ತಾ, ಕೆಲಸಗಳಾಯ್ತಾ?
ಎಲ್ಲೇ ಸರ್ ಆಗಿದೆ ಅಲ್ಲ, Bidar ನಲ್ಲಿ ಆಗಿದೆ ಅಲ್ಲ, ಆಗ್ತಾ ಇದೆ, ಮಾಡ್ತಾ ಇದ್ದಾರೆ.
ಖೂಬಾ ಅವ್ರು ಕೆಲಸ ಮಾಡ್ತಾ ಇದಾರೆ. ಈಗ ಈ Bidar ಅಂತಂದ್ರೆ ಬದಲಾವಣೆ, ರೋಡ್ಗಳು ಬಹಳಷ್ಟು ಸಮಸ್ಯೆಗಳಿದಾವೆ.
ರೋಡ್ ಆಗಿದೆ, ಮತ್ತೇನಂದ್ರೆ ಏರ್ಪೋರ್ಟ್ ಆಗಿದೆ, ಮತ್ತೆ ರೈಲ್ವೇಸ್ನಲ್ಲಿ ಆಗಿದೆ ಕೆಲಸ.
ಆಗ್ತಾ ಇದೆ. ಈಗ ಬೇರೆಯವ್ರೀಗ
ಮೇಲ್ಗಡೆ ಮೋದಿಯವರು ಮಾಡ್ತಾ ಇದಾರಲ್ರಿ ಎಲ್ಲ. ಕಿಸಾನ್ ಸಂವಿಧ ಇದು ಯೋಜನೆ ಮಾಡ್ತಾ ಇದಾರೆ ಕಿಸಾನ್ದು.
ಮೋದಿ ಯೋಜನೆಗಳು ಚೆನ್ನಾಗಿದೆ. ಕಾಂಗ್ರೆಸ್ ಕೊಡ್ತಾ ಇದೆಯಲ್ಲ ಗ್ಯಾರಂಟಿಗಳು, ದುಡ್ಡು ಕೊಡ್ತಾ ಇದೆ ಮನೆ ಮನೆಗೆ.
ಆ ಥರ ಗ್ಯಾರಂಟಿ ಕೊಡೋದ್ರಿಂದ ಜನ ಖರಾಬ್ ಆಗ್ತಾರ್ರಿ ಉಲ್ಟಾ. ಬಿಟ್ಟಿ ಭಾಗ್ಯಗಳು ಕೊಡೋದ್ರಿಂದ ಜನರಿಗೆ ಏನು ಉಲ್ಟಾ ಮೈಗಳಾಗ್ಬಿಡ್ತಾರಲ್ಲ ಜನ, ಸೋಮಾರಿಗಳಾಗ್ಬಿಡ್ತಾರಲ್ಲ ಜನ.
ಜನ ಸೋಂಬೇರಿಗಳಾಗ್ತದೆ, ಸೋಮಾರಿಗಳ.
ಸೋಮಾರಿ ಮಾಡಕ್ಕೆ ಕೊಡೋದು ಇವೆಲ್ಲ. ಕೊಡ್ರಿ, ಕೊಡೋದು ಕೊಡ್ರಿ, ಇದೆಲ್ಲ ಕೊಡ್ಲಕ್ಕೆ ಅದಕ್ಕೆ ಎದಕ್ಕೆ ಕೊಡ್ತೀರಿ ಹೇಳ್ರಿ ಇದು?
ಏನ್ ಕೊಟ್ರೆ ಒಳ್ಳೇದಾಗ?
ಶಿಕ್ಷಣ ಕೊಡ್ರಿ, ಆರೋಗ್ಯದಲ್ಲಿ ಕೊಡ್ರಿ, ಒಳ್ಳೇದ್ರಲ್ಲಿ ಮಾಡ್ರಿ, ಹಿರಿಯರಿಗೆ ಕೊಡ್ರಿ, ಹಿರಿಯ ನಾಗರಿಕರಿಗೆ ಕೊಡ್ರಿ, ಇಲ್ಲ ಅಂತಿಲ್ಲ. ಮೈನತಿ ಮಾಡೋರಿಗೆಲ್ಲ ಸೋಮಾರಿ ಮಾಡ್ಬಿಡತ್ತಾರಲ್ಲ ಅವ್ರು.
ಸುಮ್ನೆ ಓಟ್ ಇಸ್ಕೊಳಕ್ಕೆ ಕೊಡ್ತಾರೆ ಗ್ಯಾರಂಟಿ.
ಬರೀ ಓಟಿಗಾಗಿದ್ದು ಅಷ್ಟೇ.
ಹಾಗಾದ್ರೆ ಈಗ ಕೇಂದ್ರದಲ್ಲಿ ಮೋದಿ 10 ವರ್ಷ ಆಯ್ತು, ಮತ್ತೆ ಮೋದಿನ ಬದಲಾವಣೆ ಇದ್ರೆ ಒಳ್ಳೇದು.
ಇಲ್ಲ ಸರ್, ಮೋದಿಯವರೇ ಬರ್ಬೇಕು. ಮೋದಿಯವ್ರು ಬಂದ್ರೆ ಮುಂದೆ ಒಳ್ಳೇದೇ ಇದಲ್ಲ ದೇಶಕ್ಕೆ. ಮುಂದೆ ನಮ್ದು ಅದು ಏನಂತಾರೆ, ಭಾರತ ಇವಾಗ ಸದ್ಯಕ್ಕೆ ಆರ್ಥಿಕ ಇದರಲ್ಲಿ 5ನೇ ಸ್ಥಾನದಲ್ಲಿದೆ. ಅವ್ರು ಬಂದ್ರೆ 3ನೇ ಸ್ಥಾನದಲ್ಲಿ ಬರುತ್ತೆ ಅಂತ ಹೇಳ್ತಾರೆ, ಬರುತ್ತೆ, ಗ್ಯಾರಂಟಿ ಬರ್ಬೋದು.
ಇಲ್ಲ, ಇನ್ನ ಇಲ್ಲಿ 26 ವಯಸ್ಸಿದೆ, ಇವಾಗಲೇ ಈ ತರ ಇದ್ದಾರೆ, ಮುಂದೆ ಬೆಳಿಬೋದು. ಎಲ್ಲರೂ ಒಂದೇ ಸರಿ ಬೆಳೆಯಕ್ಕಾಗಲ್ಲ. ನೋಡೋಣ, ಒಂದ್ಸರಿ ಹೊಸಬ್ರಿಗೆ ಕೊಟ್ರೆ ಸ್ವಲ್ಪ ಹುಮ್ಮಸ್ಸಿರುತ್ತೆ, ಏನೋ ಪ್ರಗತಿ ಆಗ್ಬೋದು ಅಂತ ಇಷ್ಟ.
ಹಂಗೂ ಇದೆ.
ಹೌದು,
ಕಾಂಗ್ರೆಸ್ ಗ್ಯಾರಂಟಿಗಳೆಲ್ಲ ಒಳ್ಳೇದ ತಲುಪ್ತಾ ಇದೆಯಾ?
ಏನು ತಲುಪೋರಿಗೆ ತಲುಪ ಇದೆ, ಅಂದ್ರೂ ಸ್ವಲ್ಪ ಅವ್ರಿಗೆ ತರಬೇಕು, ಬದಲಾವಣೆ ಮಾಡ್ಬೇಕಂತೇಳಿ ಸ್ವಲ್ಪ.
ಕೇಂದ್ರದಲ್ಲಿ ಮೋದಿ ಸರ್ಕಾರ ಇತ್ತು 10 ವರ್ಷ.
ಹಾ,
ಮೋದಿ ಬೇಕಾ, ಬದಲಾವಣೆ ಬೇಕಾ?
ಅದು ಕೇಂದ್ರ ನಮ್ಮ ಅಷ್ಟೇ, ಮೇಲಿಲ್ಲ, ಇಲ್ಲೇ ವಿಚಾರ ಮಾಡೋದಷ್ಟೇ. ನಮ್ಮಲ್ಲಿ eshwar khandre ಅಂದ್ರೆ
ಖಂಡ್ರೆ ಇದ್ರೆ ಚಲೋ ಅಲ್ಲ. ಇಲ್ಲಿ ಖಂಡ್ರೆ ಅವ್ರಿಗೆ ಕೊಟ್ರೆ ಅಲ್ಲಿ ಬದಲಾವಣೆ ಆಗುತ್ತಲ್ವಾ?
ಅಲ್ಲ, ಆಗ್ಲಿ ಪರವಾಗಿಲ್ಲ, ಇಲ್ಲಿ ನಮ್ದು ಅಷ್ಟೇ ನೋಡ್ಬೇಕಿಲ್ಲ, ಒಳ್ಳೆ ಮಟ್ಟ ನೋಡಕ್ಕೆಲ್ಲ ಆಗುತ್ತೆ.
ನಮ್ಮ modi guarantee ರೀ.
ಯಾಕೆ?
ಮೋದಿ ಅವ್ರು ಕೆಲಸ ಮಾಡ್ತಾರೆ, ದೇಶ ಎಲ್ಲ ಮುಂದೆ ಹತ್ರ ಎಲ್ಲ. ಅದಕ್ಕೆ ಮೋದಿನೇ ನಮ್ಗೆ ಬೆಸ್ಟ್. ಇವರೆಲ್ಲ ಹಾಳು ಮಾಡ್ತಾ ಇದ್ದಾರೆ, ಎಲ್ಲ ಫ್ರೀ ಕೊಟ್ಟು ಅದಕ್ಕೇನು ಉಪಯೋಗ ಇಲ್ಲ ಕೆಲಸ ಮಾಡೋದು. ಇವ್ರನಿಂದ ಏನೂ ಆಗಲ್ಲ, ಕೈನಿಂದ ಕಾಂಗ್ರೆಸ್ದವ್ರಿಂದ ಏನೂ ಆಗಲ್ಲ. ಖಾಲಿ ಹೇಳ್ಕೊಂಬರೋದು, ಫ್ರೀ ಮಾಡೋದು, ಬಾಕಿ ಮಾಡೋದು, ಇದೇ ಕೆಲಸ ಇವ್ರು.
ಮೋದಿಯವ್ರಂದ್ರೆ ಎಲ್ಲ ಒಳ್ಳೇದು ಮಾಡ್ತಾರೆ. ಎಲ್ಲ ಆ ಕಡೆ ಈ ಕಡೆ ಎಲ್ಲ ಹೋಗೋದು, ಎಲ್ಲ ಸವಲತ್ತಾಗ್ಯದ. ಮುದ್ರೆ ಯೋಜನೆ ಅದು ನಾವೆಲ್ಲ ತೊಗೊಂಡೋರಿದ್ದೆವು.
2000 ದುಡ್ಡು ಕೊಟ್ರೆ ಒಳ್ಳೇದಲ್ವಾ ಒಂದ್ ಮನೆಗೆ?
ಅದು ಕಲಿಗೆ ಹೋಗಲ್ಲ ಸರ್. ಫ್ರೀ ಎಷ್ಟು ದಿನ ಕೊಡ್ತ್ರಿ? ಒಂದಿಲ್ಲ 2 ದಿನ ಅಷ್ಟೇ. ಎಷ್ಟು ಎಷ್ಟು ವರ್ಷ ಆಗ್ತ್ರಿ ಅದು? ದೇಶ ಬಾಕಿ ಬಾಕಿ ಇಡೋದು, ಕೊಡೋದು ಅಷ್ಟೇ.
ಸಾಲ ಮಾಡ್ತಾರೆ.
ಸಾಲ ಮಾಡೋದು.
ಹಾಗಾದ್ರೆ ಈಗ ಈ ಬಾರಿ eshwar khandre ಅವ್ರ ಮಗ ಇದ್ದಾರೆ ನಿಮ್ಮ Bidar ಉಸ್ತುವಾರಿ.
ಸಾಗರ್ ಖಂಡ್ರೆ ಅವ್ರಿಗೇನ ಅವರು ಒಳ್ಳೆ ಮನುಷ್ಯ, ಹಂಗೇನಿಲ್ಲ. ಆದ್ರೂ ನಮ್ಮಲ್ಲಿ ಭಗವಂತ ಖೂಬಾ ಬರೋಬರ ಇಲ್ಲ ಅಂತೇಳಿ ಅದಕ್ಕೋಸ್ಕರ ಸಾಗರ್ ಖಂಡ್ರೆ ಚಾಯ್ಸ್ ಮಾಡ್ತಾರೆ. ಆದ್ರೆ ಹಾಕೋದ್ ಮೇಲೆ ಮೋದಿ ನೋಡಿ ಹಾಕೋದು ಒಟ್ಟು ಬಿಜೆಪಿನ 100% BJP.
Modi hat trick.
Modi ಮೇಲೆ ನೋಡಿ ಹ್ಯಾಟ್ರಿಕ್ 100%.
ಮತ್ತೆ ಪ್ರಧಾನಿ ಆಗ್ತಾರೆ.
100%.
Bidar ಬದಲಾಯ್ಸೋದು ಮತ್ತು ಖೂಬಾನೇ ಬದಲಾಯಿಸ್ತಾರೆ ಸರ್, ಖೂಬಾನೇ.
ಈಗ 5 ವರ್ಷ 10 ವರ್ಷ ಚೆನ್ನಾಗಿ ಮಾಡಿದ್ರ?
ಹಾಂ, ಮಾಡ್ಯಾವ. ಮತ್ತು ಮುಂದೆ ಭೀ ಅವೇ ಬರ್ತಾರೆ ಸರ್.
ಹಾಗಾದ್ರೆ ಮೋದಿ ಮತ್ತೊಮ್ಮೆ ಕೇಂದ್ರದಲ್ಲಿ ಮೋದಿ ಬರ್ತಾರ?
ಹಾಂ, ಮತ್ತೆ ಮೋದಿನೇ ಮ್ಯಾಲ. ಮೋದಿ ನಿಂದೆ ಓಟ್ ಹಾಕ್ಲತ್ತೀವಿ ನಾವೆಲ್ಲ. ಮತ್ತು ಇವ್ನಿಗೆ ಖೂಬಾ ನೋಡಿ ಹಾಕ್ಲತ್ತೀವಿ ನಾವು, ಮೋದಿ ನೋಡಿ ಹಾಕ್ಲತ್ತೀವಿ. ಹಾಂ.
Bidar ಇನ್ನೂ ಕೆಲಸ ಆಗಿಲ್ಲ, ಅಭಿವೃದ್ಧಿ ಆಗ್ಬೇಕಲ್ವಾ?
ಆ ದುನಿಯನ್ ಮಾಡ್ಯಾವ, ಈ ಇನ್ನೇನು ಆಗ್ಬೇಕು? ಎಲ್ಲ ಮಸ್ತ್ ಮಾಡ್ಯಾವ. ಬೀದ ಇಲ್ಲ, ಎಲ್ಲ ಮತ್ತೆ ಚಲೋ ಅದ. ಹಾಂ, ಅವು ಏನು ಮಾಡ್ಯಾವ? ಈ ಕಂಡ್ರೆ ಏನು ಭಾರಿ ಮಾಡ್ಯಾವ ಬಾಲ್ಕಿ. ಹಾಂ ಹಾಂ.
ತುಂಬಾ ಬೆಟ್ರು, ತುಂಬಾ ಒಳ್ಳೆಯವರು.
ಹಾಂ, ತುಂಬ ಒಳ್ಳೆ. ನಮ್ಮ ಖೂಬಾನೇ ಅವ, ಮೋದಿನೇ ಅನ. ಮೋದಿ ನಮ್ಮ ದೇವ್ರನ. ಅವ್ನು ನಮ್ಮ ಮನೆಯವ್ರು ಪೂಜೆ ಮಾಡ್ತಾರೆ ದಿನ, ಜಗಲಿ ಮೇಲೆ ಫೋಟೋ ಇಕ್ಕಿದಾನ. ಹಾಂ, ರೋಜ್ ಎರಡು ಆಗ ಬರ್ತಾರೆ, ಚೆಂದ ಮಾಡಿ ಬರ್ತೇವೆ ಆತದ ಬಿ ಮೋದಿ. ಅವ ಬಂದ್ಮೇಕೆ ನಮ್ಗೆ ಸುಖ ಆಗ್ಯದ. ಇದು ಪೈಲೆ ಸಾಟಿ 62 ವರ್ಷದ ಕಾಂಗ್ರೆಸ್ ಸುಧಾರ ಮಾಡ್ಯಾವ, ಏನು ಮಾಡ್ಯಾವ? ಏನೂ ಮಾಡಿಲ್ಲ. ಹಾಂ, ಇವು BJP ಸರ್ಕಾರ ಬಂದ್ಮೇಕೆ ನಮ್ಮ ಒಕ್ಕಲಿಗಾಗಿ ಸುಖ ಆಗ್ಯದ.
Bidar ನಲ್ಲಿ ನಾವು ಮತದಾರನ ಮನದಾಳವನ್ನ ತಿಳ್ಕೊಂಡ್ವಿ. ಇವತ್ತು ಜನರಿಗೆ ಮತದಾನ ಇದೆ ಅಂತ ಅನ್ನೋದು ಬಹಳಷ್ಟು ಗೊತ್ತಿಲ್ಲ. ಸಮಸ್ಯೆಗಳು ಸಾಕಷ್ಟಿದೆ, ರಸ್ತೆಗಳಿಲ್ಲ, ಜನ ಉದ್ಯೋಗ ಇಲ್ಲದೆ ಒದ್ದಾಡ್ತಾ ಇದ್ದಾರೆ. ಇದರ ನಡುವೆ ಯಾರ್ ಕ್ಯಾಂಡಿಡೇಟ್ ಅಂತ ಗೊತ್ತಿಲ್ಲ ಬಹಳಷ್ಟು ಜನರಿಗೆ, ಮತದಾನ ಮಾಡಬೇಕು ಅನ್ನುವಂಥದ್ದು ಕೂಡ ಗೊತ್ತಿಲ್ಲ. ಒಟ್ಟಾರೆ ಇಲ್ಲಿ ಖೂಬಾ ವರ್ಸಸ್ ಖಂಡ್ರೆ ಇದೆ ಈ ಬಾರಿ. ಒಂದಷ್ಟು ಜನ ನಾವು ಮೋದಿಗೋಸ್ಕರ ಖೂಬಾಗ್ ಹಾಕ್ತೀವಿ, ಖೂಬಾ ಏನ್ ಕೆಲಸ ಮಾಡಿಲ್ಲ ಅಂತ ಇದಾರೆ. ಮತ್ತೊಂದಷ್ಟು ಜನ ಖಂಡ್ರೆ ಅವ್ರು ಕೆಲಸ ಮಾಡಿದ್ದಾರೆ, ಅವರಿಗೋಸ್ಕರ ಅವ್ರ ಮಗನಿಗೆ ಮತ ಹಾಕ್ತೀವಿ ಅಂತ ಇದ್ದಾರೆ. ಸೊ ಇದು Bidar ನ ಮತದಾರನ ಮನದಾಳ. ಈ ಭಾಗದಿಂದ ನಿಮಗೆ ಜನರ ಮತದಾರನ ಮನದಾಳವನ್ನು ತಿಳಿಸ್ಕೊಟ್ಟಿದ್ದೀವಿ. ಕ್ಯಾಮರಾ ಪರ್ಸನ್ ವಿಜಯ್ ಜೊತೆ ಓಂ, oneindia Kannada, Bidar ನಿಂದ.